ಅಂದರೆ ಮಾರ್ಕೆಟಲ್ಲಿ ನಿಮಗೆ ಹತ್ತಿಂದ ಹದಿನೈದು ಅಂಗಡಿಗಳು ಸಿಗುತ್ತೆ. ಆ ಥರ ಟೈ ಡೈ ಪ್ಯಾಟರ್ನ್ ಮೇಲೆ ನೈಟ್ ಸೂಟ್ ಬರ್ತಾ ಇದೆ, ಕಾರ್ಡ್ ಸೆಟ್ ಬರ್ತಾ ಇದೆ, ಡಿಸೈನರ್ ಪ್ಯಾಟರ್ನ್ ಬರ್ತಾ ಇದೆ. ಬರೀ ಆ ಥರ ಕಾನ್ಸೆಪ್ಟ್ ನಾನು ನೈಟ್ ಸೂಟಲ್ಲಿ ಒನ್ ಡಬಲ್ ನೈನಿಂದ ರೇಂಜ್ ಸ್ಟಾರ್ಟ್ ಮಾಡಿಬಿಡ್ತೀನಿ. ಬಟ್ ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ನೋಡ್ತೀರಾ, ಕಾಂಟ್ರಾಸ್ಟಲ್ಲಿ ನ್ಯೂ ನ್ಯೂ ವೆರೈಟಿ ನಿಮಗೆ ಕೊಡ್ತಾ ಇದೆ. ಮತ್ತು ನಾನು ಹೇಳಲ್ಲ, ನಮ್ಮ ಟ್ಯಾಕ್ಸ್ ಸಿಸ್ಟಮ್ ಹೇಳ್ತಾರೆ. ಯಾವುದು ಪ್ರಾಡಕ್ಟ್ ನೋಡ್ತೀರಾ ನೀವು ಅಜಿತ್ ಝೋನ್ ಕಾನ್ಸೆಪ್ಟಲ್ಲಿ. ಮತ್ತು ಇನ್ನೂ ಒಂದು ಕಾನ್ಸೆಪ್ಟ್, ನಮ್ಮ ಕಂಪ್ನಿ ಪ್ರೈವೇಟ್ ಲಿಮಿಟೆಡ್ ಕಂಪ್ನಿ ಇರೋದು, hundred and one percent trustable ಮತ್ತು ಜೀನಿಯನ್ ಕಂಪ್ನಿ ಇರೋದು. ಇವಾಗ ಆ ಫ್ಯಾಬ್ರಿಕ್ ನೋಡ್ತೀರಾ ಅಂದರೆ ಇಂಪೋರ್ಟೆಡ್ ಮೇಲೆ ಪಾಪ್ಕಾರ್ನ್ ಟೈಪ್ ಫ್ಯಾಬ್ರಿಕ್ ಬರ್ತಾ ಇದೆ. ಆ ಫ್ಯಾಬ್ರಿಕ್ ಮೇಲೇ ನಿಮಗೆ ಡಿಸೈನ್ ಸೇಮ್ ಪ್ಯಾಟರ್ನಲ್ಲಿ ಲುಕಿಂಗ್ ಟಚಿಂಗ್ ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ಬರ್ತಾ ಇದೆ. ಬಂದಿಲ್ಲ, ಆ್ಯಡ್ ಇಲ್ಲ. ಎಷ್ಟು ಥೌಸಂಡ್ ಪ್ಲಸ್ ವೆರೈಟಿ ನಿಮಗೆ ನೈಟ್ ಸೂಟ್ ಮತ್ತು ನೈಟೀಸಲ್ಲಿ ಬೇಕಾಗಿದೆ. ಅಜಿತ್ ಝೋನ್ ನಿಮಗೆ ಪ್ರೊವೈಡ್ ಮಾಡ್ತಾರೆ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ, ನಾವು ನಿಮ್ಮ ಫ್ರೆಂಡ್ಸ್ ಇದ್ದಾಚಿ ಸವಾಲಿಯ ಸಿಲ್ಕ್ ಆ್ಯಂಡ್ ಮಿಲ್ಸಿಂದ. ಇವತ್ತು ನಾನು ನೈಟ್ ಸೂಟ್ ಮತ್ತು ನೈಟೀಸಲ್ಲಿ ವೀಡಿಯೋ ತೊಗೊಂಡಿದ್ದೀನಿ. ಲಾಸ್ಟ್ ವೀಡಿಯೋನೇ ತುಂಬ ಸ್ನೇಹ ಕೊಟ್ಟಿದ್ದೀರಾ ನೈಟೀಸಲ್ಲಿ. ನೈಟೀಸಲ್ಲಿ ತುಂಬ ಜನ ಹೇಳಿದ್ರು, ಸರ್ ನೀವು ಅರವತ್ತೈದು ರೂಪಾಯಿಂದ ಹೆಂಗೆ ಕೊಡ್ತೀರಾ ಕಾಟನ್ ಬೇಸ್ ಮೇಲೆ? ಅದಕ್ಕೇನೆ ರಿಯಲ್ ಮ್ಯಾನುಫ್ಯಾಕ್ಚರಿಂಗ್ ಹೇಳ್ತಾರೆ. ಜನ ಹೇಳೋರು ಐವತ್ತು ಐವತ್ತೈದು ರೂಪಾಯಲ್ಲಿ ಹೇಳ್ತಾರೆ, ಬಟ್ ಅದು ನಿಮಗೆ ಕಾಟನ್ ಬೇಸ್ ಮೇಲೆ ಕೊಡಲ್ಲ, ನಿಮಗೆ ಲೈಕ್ರಾ ಬೇಸಿಸ್ ಮೇಲೆ, ಸರೀನಾ ಮೇಲೆ ಆ ಥರ ಫ್ಯಾಬ್ರಿಕ್ ಪ್ರೊವೈಡ್ ಮಾಡ್ತಾರೆ. ಬರೀ ವಿಡಿಯೋಲಿ ಹಾಕಂಗೆ ಹಂಗೆ ಇಲ್ಲ, ವಿಡಿಯೋಲಿ ಜನ ಮೆನ್ಷನ್ ಐವತ್ತು ರೂಪಾಯಿ ಇಲ್ಲ ನಲ್ವತ್ತು ರೂಪಾಯಿಂದಾನೇ ಮಾಡಿಬಿಡ್ತಾರೆ. ಬಟ್ ನಲ್ವತ್ತು ರೂಪಾಯಲ್ಲಿ ನಿಮಗೇನೆ ಐಡಿಯಾ ಇರಬೇಕು ಏನು ಬಟ್ಟೆ ಸಿಗುತ್ತೆ. ಬಟ್ಟೆ ಆ ಬರಲ್ಲ, ಬಟ್ ಜೀನಿಯನ್ ಕಂಪ್ನಿ ಜೊತೆಗೆ ಬಿಸ್ನೆಸ್ ಡೆವಲಪ್ ಮಾಡ್ತೀರಾ, ಪ್ರೈವೇಟ್ ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ಅಲ್ಲಿ ನೀವು ಪ್ಯಾಟರ್ನ್ ಸ್ಟಾರ್ಟ್ ಮಾಡ್ತಾ ಇದ್ದೀರಾ, ಏನೇನು ವೆರೈಟಿ ಇಡಬೇಕಾಗಿದೆ. Normal regular range wise sari suit all product ವುಮನ್ಸಲ್ಲಿ ಹನ್ನೆರಡು ಪ್ರಾಡಕ್ಟ್ ನಾನು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀನಿ. ಬಟ್ ನಿಮಗೆ ನೈಟೀಸ್ ನೈಟ್ ವೇರ್ಸಲ್ಲಿ ಬಿಸ್ನೆಸ್ಸಲ್ಲಿ ಲಾಭ ಬೇಕಾಗಿದೆ. ಅದು ಒಂದೇ ಫ್ಯಾಕ್ಟ್ರಿ ಇರೋದು ಸೂರತಲ್ಲಿ ಅಜಿತ್ ಝೋನ್. ಯಾಕೆ ಅದು ಎಲ್ಲ ಡಿಸೈನ್ಸ್ ಎಲ್ಲ ಪ್ಯಾಟರ್ನ್ಸ್ ನೀವು ಒಂದು ವಾರ ಆದಮೇಲೆ ನೀವು ಚಿಕ್ಕಪೇಟೆಯಲ್ಲಿ ಹುಡುಕ್ತೀರಾ ಅಂದರೆ ಮಾರ್ಕೆಟಲ್ಲಿ ನಿಮಗೆ ಹತ್ತಿಂದ ಹದಿನೈದು ಅಂಗಡಿಗಳು ಸಿಗುತ್ತೆ. ಆ ಥರ ಟೈ ಡೈ ಪ್ಯಾಟರ್ನ್ ಮೇಲೆ ನೈಟ್ ಸೂಟ್ ಬರ್ತಾ ಇದೆ, ಕಾರ್ಡ್ ಸೆಟ್ ಬರ್ತಾ ಇದೆ, ಡಿಸೈನರ್ ಪ್ಯಾಟರ್ನ್ ಬರ್ತಾ ಇದೆ. ಅದು ಎಲ್ಲ ನಿಮಗೆ ಒಂದು ವಾರ maximum five to six days ನಿಮಗೆ ಅಲ್ಲಿ ಬ್ಯಾಂಗ್ಳೂರ್ ಚಿಕ್ಕಪೇಟೆಯಲ್ಲಿ ಸಿಗುತ್ತೆ. ಅದನ್ನ ನಿಮಗೆ ಆ ಅಲ್ಲಿ ಸಿಗೋ ರೇಟಿಂದಾನೆ ಐವತ್ತು ರೂಪಾಯಿ ನೂರು ರೂಪಾಯಿ ಜಾಸ್ತಿಯಲ್ಲಿ ಸಿಗುತ್ತೆ. ಹೆಂಗಂದರೆ ಇಲ್ಲ, ಬರೀ ಆ ಥರ ಕಾನ್ಸೆಪ್ಟ್ ನಾನು ನೈಟ್ ಸೂಟಲ್ಲಿ ಒನ್ ಡಬಲ್ ನೈನಿಂದ ರೇಂಜ್ ಸ್ಟಾರ್ಟ್ ಮಾಡಿಬಿಡ್ತೀನಿ. ಬಟ್ ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ನೋಡ್ತೀರಾ, ನ್ಯೂ ನ್ಯೂ ಕಾನ್ಸೆಪ್ಟ್ ಮೇಲೆ, ನ್ಯೂ ನ್ಯೂ ಫ್ಯಾಬ್ರಿಕ್ ಮೇಲೆ, ನ್ಯೂ ನ್ಯೂ ಡಿಸೈನ್ಸ್ ಮೇಲೆ ಡೆವಲಪ್ ಮಾಡ್ತಾ ಇದ್ದಾರೆ ಅಜಿತ್ ಝೋನ್. ಅಜಿತ್ ಝೋನ್ಗೆ ಅದಕ್ಕೇನೆ ಕಿಂಗ್ ಹೇಳ್ತಾರೆ, ಅದಕ್ಕೇನೆ ಅಜಿತ್ ಝೋನ್ ಟ್ರೆಂಡ್ ಜೊತೆಗೆ ಹೋಗ್ತಾ ಇದೆ. ಅದಕ್ಕೇನೆ ಅಜಿತ್ ಝೋನ್ ನಿಮಗೆ ಕಾಂಟ್ರಾಸ್ಟಲ್ಲಿ ನ್ಯೂ ನ್ಯೂ ವೆರೈಟಿ ನಿಮಗೆ ಕೊಡ್ತಾ ಇದೆ. ಮತ್ತು ನಾನು ಹೇಳಲ್ಲ, ನಮ್ಮ ಟ್ಯಾಕ್ಸ್ ಸಿಸ್ಟಮ್ ಹೇಳ್ತಾರೆ. ಯಾವುದು ಪ್ರಾಡಕ್ಟ್ ನೋಡ್ತೀರಾ ನೀವು ಅಜಿತ್ ಝೋನ್ ಕಾನ್ಸೆಪ್ಟಲ್ಲಿ. ಮತ್ತು ಇನ್ನೂ ಒಂದು ಕಾನ್ಸೆಪ್ಟ್, ನಮ್ಮ ಕಂಪ್ನಿ ಪ್ರೈವೇಟ್ ಲಿಮಿಟೆಡ್ ಕಂಪ್ನಿ ಇರೋದು, hundred and one percent trustable ಮತ್ತು ಜೀನಿಯನ್ ಕಂಪ್ನಿ ಇರೋದು. ಆ ಥರ ಪೀಸಸ್, ಆ ಥರ ಡಿಸೈನ್ಸ್ಗಳು ನಿಮಗೆ ಯೂನಿಕ್ ಪ್ಯಾಟರ್ನ್ಸ್, ಯೂನಿಕ್ ಫ್ಯಾಬ್ರಿಕಲ್ಲಿ ಸಿಗ್ತಾ ಇದೆ. ಇವಾಗ ಆ ಫ್ಯಾಬ್ರಿಕ್ ನೋಡ್ತೀರಾ ಅಂದರೆ ಇಂಪೋರ್ಟೆಡ್ ಮೇಲೆ ಪಾಪ್ಕಾರ್ನ್ ಟೈಪ್ ಫ್ಯಾಬ್ರಿಕ್ ಬರ್ತಾ ಇದೆ. ಆ ಫ್ಯಾಬ್ರಿಕ್ ಮೇಲೇ ನಿಮಗೆ ಡಿಸೈನ್ ಸೇಮ್ ಪ್ಯಾಟರ್ನಲ್ಲಿ ಲುಕಿಂಗ್, ಟಚಿಂಗ್, ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ಬರ್ತಾ ಇದೆ. New new patterns, new new ಡಿಸೈನ್ಸಲ್ಲಿ ನಿಮಗೆ ಏನು ವೆರೈಟಿ ಒಂದಿಲ್ಲ, ಎರಡಿಲ್ಲ, ಎಷ್ಟು ಥೌಸಂಡ್ ಪ್ಲಸ್ ವೆರೈಟಿ ನಿಮಗೆ ನೈಟ್ ಸೂಟ್ ಮತ್ತು ನೈಟೀಸಲ್ಲಿ ಬೇಕಾಗಿದೆ. ಅಜಿತ್ ಝೋನ್ ನಿಮಗೆ ಪ್ರೊವೈಡ್ ಮಾಡ್ತಾರೆ. ಯಾಕೆ ಅಜಿತ್ ಝೋನಲ್ಲಿ ಒಂದೇ ಪ್ರಾಡಕ್ಟ್ ಇಲ್ಲ, ವುಮನ್ಸ್ದು ಹನ್ನೆರಡು ಪ್ರಾಡಕ್ಟ್ ಡೀಲ್ ಮಾಡ್ತಾರೆ. ಸಾಡಿ, ಸೂಟ್, ಲೆಗಿನ್ಸ್ ಗಿಗಿನ್ಸ್, ಕುರ್ತಿ, ಪ್ಲಾಜೋ, ಬ್ಲೌಸ್, ದುಪಟ್ಟ, ಯಾವುದು ಪ್ರಾಡಕ್ಟ್ ತಗೊಳ್ತೀರಾ ಕಾಂಟ್ರಾಸ್ಟ್ ಬೇಸ್ ಮೇಲೆ ಆರ್ಟಿಕಲ್ಗಳು, ಆ ಥರ ಪ್ರಿಂಟೆಡ್ ಆರ್ಟಿಕಲ್ಗಳು ನಿಮಗೆ ಶಾರ್ಟ್ಸಲ್ಲಿ ಬೇಕಾಗಿದೆ. ನ್ಯೂ ನ್ಯೂ ವೆರೈಟಿ ಬೇಕಾಗಿದೆ, ನ್ಯೂ ನ್ಯೂ ಪ್ಯಾಟರ್ನ್ ಬೇಕಾಗಿದೆ ಮತ್ತು ನ್ಯೂ ನ್ಯೂ ಕಾನ್ಸೆಪ್ಟಲ್ಲಿ ವೆರೈಟಿ ವೈಸ್ ಆರ್ಟಿಕಲ್ಗಳು ಸಿಗ್ತಾ ಇದೆ ನಿಮಗೆ. ಇವಾಗ ಆ ಪ್ರಿಂಟ್ಸ್ ನೋಡಿ, ಬರೀ ಮಲ್ಟಿಪಲ್ ಪ್ರಿಂಟಲ್ಲಿ ಬರ್ತಾ ಇದೆ, ಮಲ್ಟಿಪಲ್ ಕಾನ್ಸೆಪ್ಟಲ್ಲಿ ಬರ್ತಾ ಇದೆ. ಟೈ ಟೈಟ್ ಫ್ಯಾಬ್ರಿಕ್ ಮೇಲೆ ಲಾಸ್ಟ್ ಫಸ್ಟ್ ನಾನು ಸ್ಯಾಂಪಲ್ ತೋರಿಸಿದ್ದೀನಿ, ಅದರದ್ದು ಸೆಕೆಂಡ್ ಕಾನ್ಸೆಪ್ಟ್. ಮತ್ತು ಅದರದ್ದು ಸ್ಲೀವ್ಸ್ ನೋಡ್ತೀರಾ ಅಂದರೆ ಸ್ವಲ್ಪ ಯೂನಿಕ್ ಕಾನ್ಸೆಪ್ಟಲ್ಲಿ ಸ್ಲೀವ್ಸ್ ಇದ್ದಾವೆ, ಬಟನ್ ಕೊಟ್ಟಿದ್ದೀನಿ, ವಿ ಶೇಪಲ್ಲಿ ನೆಕ್ ಇದ್ದಾವೆ. ಫ್ಯಾಬ್ರಿಕ್ ವೈಸ್ ಗ್ಯಾರಂಟೆಡ್ ಫ್ಯಾಬ್ರಿಕಲ್ಲಿ ನಿಮಗೆ ಯೂಸ್ ಮಾಡ್ತಾ ಇದ್ದೀನಿ. ವಿತ್ ಆ ಥರ ಕಾನ್ಸೆಪ್ಟಲ್ಲಿ ಫ್ಯಾಬ್ರಿಕ್ನು ಟಚ್ ಆ್ಯಂಡ್ ಫೀಲ್ ಮಾಡ್ತೀರಾ ಅಂದರೆ ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ನಿಮಗೆ ಡಿಸೈನರ್ ಕಾನ್ಸೆಪ್ಟ್ ಮತ್ತು ಪ್ಯಾಟರ್ನ್ ವೈಸ್ ಆರ್ಟಿಕಲ್ಗಳು ಸಿಗ್ತಾ ಇದೆ. ಓನ್ಲಿ ಫಾರ್ ವೆರೈಟಿ ವೈಸ್ ಆರ್ಟಿಕಲ್ಗಳು ಡಿಸೈನರ್ ಕಾನ್ಸೆಪ್ಟಲ್ಲಿ ಮತ್ತು ನ್ಯೂ ನ್ಯೂ ಪ್ಯಾಟರ್ನಲ್ಲಿ ನಿಮಗೆ ಸಿಗ್ತಾ ಇದೆ. ಇವಾಗ ಆ ಥರ ಪೀಸಸ್ಗಳು unique unique pattern, unique unique concept. Last ಒಂದು ಸ್ಯಾಂಪಲ್ ಇದ್ದಾವೆ ಟ್ಯೂನಿಕ್ ಕಾನ್ಸೆಪ್ಟಲ್ಲಿ ನಿಮಗೆ ನೈಟ್ ಸೂಟ್ ಬೇಕಾಗಿದೆ, ಅದನ್ನು ಪ್ಯೂರ್ ಮಲ್ ಕಾಟನಲ್ಲಿ. ಆ ಫ್ಯಾಬ್ರಿಕ್ ನೋಡ್ತೀರಾ ಅಂದರೆ ಪ್ಯೂರ್ ಮಲ್ ಕಾಟನ್ ಬೇಸಿಸ್ ಮೇಲೆ ಆರ್ಟಿಕಲ್ಗಳು, ಅದರಲ್ಲಿ ಮಲ್ಟಿಪಲ್ ಪ್ರಿಂಟೆಡ್ ಆರ್ಟಿಕಲ್ಗಳು ನಿಮಗೆ ಸಿಗುತ್ತೆ. ಪ್ರಿಂಟ್ಸ್ ನಿಮಗೆ ಬೇಜಾನಾಗೆ ಸಿಗುತ್ತೆ. ಬಟ್ ಆ ಥರ ಯುನೀಕ್ ಮತ್ತು ವೆರೈಟಿ ವೈಸ್ ಆರ್ಟಿಕಲ್ಗಳು ಬೇಕಾಗಿದೆ. ಸ್ಕ್ರೀನಲ್ಲಿ ನಮ್ಮ ನಂಬರ್ ನಡೀತಾ ಇದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನೆಕ್ಸ್ಟ್ ವೀಡಿಯೋಲ್ಲಿ ಬರೋಣ. ನಮಸ್ಕಾರ ನಮಗೆ ಎಲ್ಲ ಕರ್ನಾಟಕ ಅವ್ರಿಗೆ. ಜೈ ಕರ್ನಾಟಕ.